ಜೇವರ್ಗಿ ತಾಲೂಕಿನ ಯಡ್ರಾಮಿ ಪಟ್ಟಣದಲ್ಲಿ ಪ್ರಜಾಸೌಧ ಕಟ್ಟಡ ನಿರ್ಮಿಸಲು ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರು ತಮ್ಮ ಸ್ವತಃ 1 ಕೋಟಿ ರೂಪಾಯಿ ಹಣದಲ್ಲಿ ಖರೀದಿ ಮಾಡಿದ್ದು, ಇದನ್ನು ಕೆಲವರು ಶಾಸಕರು ಆಸ್ತಿ ಖರೀದಿಸಿ ಕಬಳಿಸುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ಆಪಾದನೆ ಮಾಡುತ್ತಿರುವುದು ಸರಿಯಲ್ಲ ಎಂದು ಯಡ್ರಾಮಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ರುಕುಂ ಪಟೇಲ್ ಹೇಳಿದರು. Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜೇವರ್ಗಿ ತಾಲೂಕಿನ ಯಡ್ರಾಮಿ ಪಟ್ಟಣದಲ್ಲಿ ಪ್ರಜಾಸೌಧ ಕಟ್ಟಡ ನಿರ್ಮಿಸಲು ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ತಮ್ಮ ಸ್ವತಃ 1 ಕೋಟಿ ರೂಪಾಯಿ ಹಣದಲ್ಲಿ ವಿರಕ್ತ ಮಠದ 5 ಎಕರೆ ಜಮೀನು ಖರೀದಿ ಮಾಡಿದ್ದು, ಆದರೆ ವಿರಕ್ತ ಮಠದ ಸ್ಥಳದಲ್ಲಿ ಪ್ರಜಾಸೌಧ ಕಟ್ಟಡ ನಿರ್ಮಾಣಕ್ಕೆ ಕೆಲವರು ಅಡ್ಡಿಪಡಿಸುತ್ತಿರುವುದು ಸರಿಯಲ್ಲ. ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಅವರು ವಿರಕ್ತ ಮಠದ ಆಸ್ತಿ ಖರೀದಿಸಿ ಕಬಳಿಸುವ ಹುನ್ನಾರ ನಡೆಸುತ್ತಿದ್ದಾರೆ ಎಂದು ಆಪಾದನೆ ಮಾಡುತ್ತಿದ್ದು, ಆ ಆಪಾದನೆ ಮಾಡುವವರು ಮೊದಲು ನಿಜಾಂಶವನ್ನ ಅರ್ಥ ಮಾಡಿಕೊಳ್ಳಲಿ ಎಂದರು.
ಯಡ್ರಾಮಿ ತಾಲೂಕಿನಲ್ಲಿ ಈ ಹಿಂದೆ ಹೊಸ ತಾಲೂಕನ್ನಾಗಿ <clears throat> ಘೋಷಣೆ ಮಾಡಲಾಗಿದೆ. ಆ ಒಂದು ತಾಲೂಕಿನ ಒಂದು ವಿಧಾನಸಭೆ ಪ್ರಜಾಸೌಧ ಕಟ್ಟಡಕ್ಕಾಗಿ ಅನೇಕ ತಾಲೂಕು ಯಾವಾಗ ಹೊಸ ಘೋಷಣೆ ಆಗಿದೆ ಅಲ್ಲಿಂದ ಹಿಡ್ಕೊಂಡು ಎಲ್ಲ ನಾವು ಜನಪ್ರತಿನಿಧಿಗಳು ಹೊಸ ಬಿಲ್ಡಿಂಗ್ ಆಗಬೇಕು, ಹೊಸ ವಿಧಾನಸೌಧ ಕಟ್ಟಡ, ಒಂದು ಸುಂದರ ಒಂದು ಕಟ್ಟಡ ಆಗಬೇಕಂತ ಹೇಳಿ ಶಾಸಕರಲ್ಲಿ ಅನೇಕ ಬಾರಿ ನಾವು ಕೇಳಿಕೊಂಡು ಒಂದು ಒಳ್ಳೆಯ ಜಾಗ ಹುಡುಕಿ ಅದರಲ್ಲಿ ಭವ್ಯವನ್ನು ನಿರ್ಮಾಣ ಮಾಡಬೇಕಂತ ಕೇಳಿಕೊಂಡಾಗ ಅನೇಕ ಜನರು ಬೇರೆ ಬೇರೆ ರೀತಿಯಲ್ಲಿ ಜಾಗವನ್ನು ತೋರಿಸಿದರು. ಆದರೆ ಯಡ್ರಾಮಿ ಭಾಗದ ಪೂರ್ವ ಭಾಗದಲ್ಲಿ ಇದ್ದಂಥ 260 ಎಕರೆ, 262 ಸರ್ವೆ ನಂಬರ್, ಅದರಲ್ಲಿ 5 ಎಕರೆ ಜಾಗವನ್ನು ಶಾಸಕರು ಸ್ವಂತ ತಮ್ಮ ಧರ್ಮಸಿಂಗ್ ಫೌಂಡೇಶನ್ ವತಿಯಿಂದ ತಮ್ಮ ಸ್ವಂತ ದುಡ್ಡಿನಲ್ಲಿ ಖರೀದಿ ಮಾಡಿ ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ಆ ಜಾಗದಲ್ಲಿ ವಿಧಾನಸೌಧ ಕಟ್ಟಡ ಆಗಬೇಕಂತ ಹೇಳಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ಅದು ಪಹಣಿ ಪತ್ರಿಕೆಗಳು ಮೂಲ ಆಗಿದೆ, ಎಲ್ಲ ರೀತಿಯಲ್ಲಿ ಕೂಡ ಇವತ್ತಿನ ದಿವಸ ಚಾಲ್ತಿಯಲ್ಲಿದೆ. ಆದರೆ ಕೆಲವೊಂದು ಜನರು, ಸಹಿಸಲಾಗದ ಜನರು, ಪಟ್ಟಬದ್ಧ ಹಿತಾಸಕ್ತಿಗಳು, ಅಲ್ಲಿ ಆ ಜಾಗ ಮಠದ ಜಾಗ ಇದೆ, ಆ ಜಾಗ ಏಕೆ ತಗೋಬೇಕು, ಅಲ್ಲಿ ಮಾಡಬಾರ್ದು ಅಂತ ಹೇಳಿ ಅನೇಕ ಜನರು ಕೆಲವೊಬ್ಬರು ವಿರೋಧ ಮಾಡ್ತಾಯಿದ್ದಾರೆ. ಸಾಹೇಬರು ಅನೇಕ ಒಂದು ವರ್ಷದಿಂದ ಅವರು ಡೈರೆಕ್ಟಾಗಿ ಆ ಜಾಗ ತಗೊಂಡಿಲ್ಲ. ಎಲ್ಲ ಜನರ ಒಂದು ಯಡ್ರಾಮಿ ತಾಲೂಕಿನಲ್ಲಿ ಇಜೇರಿ ಹೋಬಳಿ ಬರ್ತದೆ, ಅಳಗುಂಡಿಗೆ ಅನ್ನೋದು ಹಡಿಪ ಜಿಲ್ಲಾ ಪರಿಷತ್ ಕೇಂದ್ರ ಬರ್ತದೆ, ಮತ್ತು ಯಡ್ರಾಮಿ ಬರ್ತದೆ. 3 ಜಿಲ್ಲಾ ಪರಿಷತ್ ವ್ಯಾಪ್ತಿಯಲ್ಲಿ ತಾಲೂಕು ನಿರ್ಮಾಣ ಆಗಿದೆ. ಎಲ್ಲರ ವಿಚಾರ ತೆಗೆದುಕೊಂಡು, ಎಲ್ಲ ಜನಪ್ರತಿನಿಧಿಗಳಿಗೆ ಕರೆದುಕೊಂಡು ಎಲ್ಲರ ವಿಚಾರ ಮಾಡಿ ಮಠದಲ್ಲಿ ಮೀಟಿಂಗ್ ಮಾಡಿ ಈ ಜಾಗ ಎಲ್ಲರೂ ಕೇಳಿಕೊಂಡರು. ಇಲ್ಲ ಸರ್, ಇದು ಏನದ ಎತ್ತರದಲ್ಲಿದೆ, ಭಾಳ ಎತ್ತರದಲ್ಲಿದೆ. ಒಂದು ಉದಾಹರಣೆಗೆ ಬೆಳಗಾವಿ ವಿಧಾನಸೌಧ ಯಾರಾಗಿದೆ ಆ ಟೈಪ್ ಇದೆ. ಒಂದು ಒಳ್ಳೆಯ ಸೌಂದರ್ಯೀಕರಣ ಆಗ್ತದೆ ಯಡ್ರಾಮಿ ಪಟ್ಟಣಕ್ಕೆ, ಒಳ್ಳೆಯ ಒಂದು ಇದು ಆಗ್ತದೆ ಅಂತ ಹೇಳಿ ಎಲ್ಲರೂ ಒತ್ತಾಯ ಮಾಡಿದಾಗ ಎಲ್ಲ ಜನರು ಕೂಡಿಕೊಂಡು ಮಠದ ಮುತ್ತೆಯವರ ಬಳಿ ಕೇಳಿಕೊಂಡಾಗ ಅವ್ರು ಮುತ್ತೆಯವರು ಹೇಳಿದರು, ನಾನು ಎಲ್ಲ ನಮ್ಮ ಜನರಿಗೆ ಕೇಳಬೇಕಾಗ್ತದೆ, ಅಂಥದ್ರಲ್ಲೇನೋ ನಾನು ಮಾಡ್ಲಿಕ್ಕೆ ತಯಾರಿಲ್ಲ. ಆ ಕಾರಣದಿಂದ ಎಲ್ಲ ನಮ್ಮ ಭಕ್ತರನ್ನು ಕರೆದು ಕೇಳಿ ವಿಚಾರ ಮಾಡಿ ಒಂದು ಇದಕ್ಕೆ ಬರೋಣ ಅಂತ ಹೇಳಿ ಅನೇಕ ಸಮಯ ತೆಗೆದುಕೊಂಡು ಎಲ್ಲರನ್ನು ಕೂಡಿಕೊಂಡು ಯಡ್ರಾಮಿ ತಾಲೂಕಿನಲ್ಲಿ ಮುಖಂಡರಲ್ಲಿ ಕೇಳಿಕೊಂಡು ಸುತ್ತಮುತ್ತ ಹಳ್ಳಿನ ಗ್ರಾಮದೆಲ್ಲ ಮುಖಂಡರು ಕೇಳಿಕೊಂಡು ಒಂದು ನಿರ್ಣಯಕ್ಕೆ ಬಂದರು. ಇಲ್ಲರಿ ಏನದ ಕೊಡಿರಿ, ಆ ಜಾಗ ತೊಗೊಂಡು ಏನದ ಅವೇ ರೂಪಾಯಿಗಳು ತೆಗೆದುಕೊಂಡು ನೀವೇನದ ಮಠದ ಒಂದು ಅಭಿವೃದ್ಧಿ ಮಾಡಿರಿ, ಮಠದ ಜಾಗ ಅಭಿವೃದ್ಧಿ ಮಾಡಿರಿ, ನೀವೇನು ನಿಮ್ಮ ಸಂಸಾರಕ್ಕೆ ಹಾಕಂಗಿಲ್ಲ ರೊಕ್ಕ ತಗೊಂಡು, ಮಠದ ಒಂದು ಕಮಿಟಿ ಇದೆ, ಮಠ ಇದೆ ಮಾಡಿರಂತಂತ ಹೇಳಿದಾಗ ಎಲ್ಲರಿಗೂ ವಿಚಾರ ಮಾಡಿ ಎಲ್ಲರೂ ಕೂಡಿಕೊಂಡು ಆ ಜಾಗವನ್ನು ಸುಮಾರು 5 ಎಕರೆ ಜಾಗವನ್ನು ಒಂದು.
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.